ಬಸವರಾಜ್, ನಾನು ಮನಸ್ಸು ಮಾಡಿದ್ದನ್ನು ಆ ಶಿವನು ಕೂಡ ನನ್ನ ದರ್ಪಕ್ಕೆ ಹೆದರಿ ನಾನು ಕೇಳಿದ್ದನ್ನು ಕೊಡುವನು. ಅಂಥದರಲ್ಲಿ ನಾನು ಬಯಸಿದ ಜಾಗವನ್ನು ಕೊಡಲಿಲ್ಲ. ನನ್ನ ಮಾತಿಗೆ ಮನ್ನಣೆಯೂ ನೀಡಲಿಲ್ಲ.
ಏ ಬೊಮ್ಮ, ಏ ಬೊಮ್ಮಾಯಿ.
ಇದರ ಪ್ರತಿಕಾರಕ್ಕೆ ನೀನು ಶಿಕ್ಷೆ ಅನುಭವಿಸಲೇಬೇಕು. ಆ ಧರ್ಮದಾಸ್ ನನ್ನ ವಿರುದ್ಧ ಕಾಟನ್ ಮಿಲ್ ಕಟ್ಟಿಸಿ ಈ ಊರಿಗೆ ಭದ್ರ ಕೋಟೆಯಾಗಿದ್ದಾನೆ. ಅವನ ಅಂತಸ್ತಿಕೆಯನ್ನು ಹೇಗಾದರೂ ಮಾಡಿ ಇಳಿಸಲೇಬೇಕು.
ನಮಸ್ಕಾರ ಗೌಡ್ರೆ, ಏನೋ ವಿಚಾರದಲ್ಲಿ ಇದ್ದಂತೆ ಕಾಣ್ತಿದೆಯಲ್ಲ?
ಏನಿಲ್ಲ ಗಬ್ಬರ್, ಆ ಬಸ ನಾನು ಬಯಸಿದ ಜಾಗವನ್ನು ಕೊಡಲಿಲ್ಲ, ಅದಕ್ಕೆ ಅವನ ಚಿತ್ರ ನನ್ನ ನತ್ತಿಯಲ್ಲಿ ಒತ್ತಿದೆ. ನೆತ್ತಿಗೇರಿದ ಅವನ ಪಿತ್ತವನ್ನು ಕತ್ತರಿಸಬೇಕು.
ಆ ವೀರನ ಜೊತೆ ಚಕ್ಕಂದವಾಡುವುದನ್ನು ಮೊನ್ನೆ ದಿನ ನಾನೇ ನನ್ನ ಕಣ್ಣಾರ ಕಂಡೆ.
ಲೇ ಗಬ್ಬರ್ ಸಿಂಗ್, ಏನು ಹೇಳುತ್ತಿರುವೆ? ಅವಳು ಕೂಡ ಚರಿತ್ರೆಹೀನಳಾದಳೆ. ಮನೆಗೆ ಬರಲಿ, ಅವಳ ಮೈ ಚರ್ಮವನ್ನು ಸುಲಿತೇನೆ.
ಅಣ್ಣ, ಅಣ್ಣ,
ತಂಗಿ, ನಿಜ ಹೇಳು, ಆ ವೀರನ ಜೊತೆ ಯಾವ ಸಂಬಂಧವನ್ನು ಇಟ್ಟುಕೊಂಡಿರುವೆ?
ಅಣ್ಣ, ನಾನು ಕಲಿತವಳು. ನನಗೆ ತಾಳಿ ಕಟ್ಟುವ ಗಂಡ ಹೀಗೆ ಇರ್ಬೇಕು ಅಂತ ನಿರ್ಧಾರ ಮಾಡುವವಳು ನಾನು. ನೋಡಣ, ತಾಳಿ ಕಟ್ಟುವ ಗಂಡನ ಜೊತೆ ಯಾವ ಸಂಬಂಧ ಇರುತ್ತೆ ಅಂತ ನೀನೇ ವಿಚಾರಿಸಿ ಹೇಳು.
ದುಡಿದು ತಿನ್ನುವ ಬಿಕಾರಿಗಳ ಜೊತೆ ಇಲ್ಲ, ನಾನು ಇದಕ್ಕೆ ಒಪ್ಪುವುದಿಲ್ಲ. ನಾನು ಹೇಳಿದವನ ಜೊತೆ ನಿನ್ನ ಮದುವೆ
ಸಾಧ್ಯವಿಲ್ಲ ಅಣ್ಣ. ಈಗಾಗಲೇ ನಾನು ಅವರಿಗೆ ಮಾತು ಕೊಟ್ಟಿದ್ದೀನಿ, ನೀವೇ ನನ್ನ ಗಂಡ ಅಂತ.
ಯಾರನ್ನು ಕೇಳಿ ಅವರಿಗೆ ಮಾತು ಕೊಟ್ಟೆ? ಇಲ್ಲ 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 ಇಲ್ಲ, ಒಬ್ಬಳೇ ತಂಗಿ ಎಂದು ಮುದ್ದಾಗಿ ಬೆಳೆಸಿದ್ದು ನಂದೇ ತಪ್ಪಾಯ್ತು. ಲೇ ಗಬ್ಬರ್, ತಾರಲೆ ಬಂದುಕ್ಕು, ಇವಳನ್ನು ಇಲ್ಲೇ ಸುಟ್ಟು ಹಾಕುವೆ.
ಅಷ್ಟ್ಯಾಕೆ ಸಿಟ್ಟಿಗಿರ್ತೀರಿ ಅಣ್ಣ? ಇವಾಗ ಏನಾಗಿದೆ, ಇವಳು ಬರೀ ಪ್ರೀತಿ ಮಾಡಿದಾಳೆ, ಮಾಡ್ಲಿ. ಅದಕ್ಕೆ ವಿರುದ್ಧವಾಗಿ ಹೋದರೆ ಮರ್ಯಾದೆ ಹೋಗೋದು ನಿಮ್ಮದು.
ಲೇ ಗಬ್ಬರ್, ಪ್ರೀತಿ ಅಂತೆ ಪ್ರೀತಿ, ನನಗೆ ಬರುವ ಕೋಪಕ್ಕೆ ಇವಳನ್ನು ಇಲ್ಲೇ ತುಳಿದು ಬಿಡಬೇಕು.
ತುಳಿಸಿಕೊಳ್ಳುವವಳು ಅವಳಲ್ಲ ಮುನಿಯಪ್ಪ, ನೀನು. ನಮ್ಮ ಪ್ರೀತಿಯ ವಿಚಾರ ಹಾಗಿರಲಿ. ನಿನ್ನೆ ನಮ್ಮ ಹೊಲಕ್ಕೆ ಬಂದು ನಮ್ಮಣ್ಣನನ್ನು ಹೆದರಿಸಿ ನಮ್ಮ ಹೊಲವನ್ನು ಕೇಳಿದ್ದೆ ಅಂತ ನಿನ್ನದೇಕೋ ನಮ್ಮ ಆಸ್ತಿಯ ಮೇಲೆ ಕಣ್ಣು.
ಈ ಮುನಿಯಪ್ಪ ಕಣ್ಣಿಟ್ ಯಾವುದೇ ಹೆಣ್ಣಾಗಲಿ ಮಣ್ಣಾಗಲಿ, ಈ ಮುನಿಯಪ್ಪ ಕಣ್ಣಿಟ್ಟರೆ ಅದು ನನ್ನದಾಗಬೇಕು. ಲೇ, ಅಲ್ಲಿ ಸಾರಾಯಿ ಫ್ಯಾಕ್ಟರಿ ಕಟ್ಟಿಸಬೇಕಿತ್ತು. ಕೈ ತುಂಬಾ ದುಡ್ಡು ಕೊಡ್ತೇನೆ ಅಂತ ಹೇಳಿದ್ದಕ್ಕೆ ಸಾವಿರಾರು ಮಾತನಾಡಿದ ನಿಮ್ಮಣ್ಣ.
ಲೇ, ಅವನಾಗಿದ್ದಕ್ಕೆ ಬರಿ ಬಾಯಿ ಮಾತಿನಿಂದ ಹೇಳಿದ್ದಾನೆ. ನಾನಿದ್ದರೆ ನಿನ್ನ ಪ್ರಾಣವೇ ಉಳಿಯುತ್ತಿರಲಿಲ್ಲ. ನೋಡು, ಇನ್ನೊಂದು ಸಾರಿ ಈ ಊರಲ್ಲಿ ಅದು ಇದು ಅಂತ ಬಾಯಿ ಬಿಟ್ರೆ ಬಾಯಿಗೆ ಬೀಗ ಹಾಕ್ಬೇಕಾಗುತ್ತೆ. ಎಚ್ಚರ.
ಏ ಮುಚ್ಚ ಬಾಯಿನ, ಎಚ್ಚರ ತಪ್ಪಿ ಮಾತನಾಡ್ತಿರುವೆ. ಅಣ್ಣ, ಇವನಿಗೆ ನಮ್ಮ ಲಾಟಿ ರುಚಿ ತೋರಿಸಿದೆ.
ಲೇ, ಅಣ್ಣ ಅಂತೆ ಅಣ್ಣ, ಯಾವನು ಅಣ್ಣ? ನಮ್ಮ ದೇಶಕ್ಕೆ ಇರೋನು ಒಬ್ಬನೇ ಅಣ್ಣ. ಭ್ರಷ್ಟಾಚಾರವನ್ನು ಸಹ ತಡೆಗಟ್ಟಲು ಹಠ ತೊಟ್ಟು ನಿಂತಿದ್ದಾನಲ್ಲ ಅಣ್ಣ ಹಜಾರೆ, ಅವನೊಬ್ಬನೇ ಅಣ್ಣ. ನೋಡು ಮುನಿಯಪ್ಪ, ನಮ್ಮಿಬ್ಬರನ್ನು ಬೇರೆ ಮಾಡ್ಲಿಕ್ಕೆ ನೋಡಿದ್ದೆ ಆದ್ರೆ ಈ ಊರ ಜನರ ಕಡೆಯಿಂದ ನೋಡು ಮುನಿಯಪ್ಪ, ನಮ್ಮಿಬ್ಬರನ್ನು ಬೇರೆ ಮಾಡ್ಲಿಕ್ಕೆ ನೋಡಿದೆ ಆದ್ರೆ ನಿನ್ನ ಮರ್ಯಾದೆ ಬಗ್ಗೆ ವಿಚಾರಿಸು.
ಲೇ ವೀರ್ಯ, ನನ್ನ ಅರಮನೆಗೆ ಬಂದು ನನ್ನ ತಂಗಿ ಬಗ್ಗೆ ಏನಾದರೂ ಮಾತನಾಡಿದ್ದೇ ಆದರೆ ಈ ಅರಮನೆಯಿಂದ ಹೊರಗೆ ಹೋಗುವುದು ನೀನಲ್ಲ, ನಿನ್ನ ಹೆಣ.
ಲೇ, ನಿನಗವಳು ಒಡ ಹುಟ್ಟಿದ ತಂಗಿ ಆಗಿರ್ಬೋದು, ಆದ್ರೆ ನಾನು ಅವಳ ಕೊರಳಿಗೆ ತಾಳಿ ಕಟ್ಟುವ ಗಂಡುಗಲಿ. ನೋಡು, ನಮ್ಮಿಬ್ಬರನ್ನು ಬೇರೆ ಮಾಡ್ಲಿಕ್ಕೆ ನೋಡಿದ್ದೆ ಆದ್ರೆ ಈ ಊರ ಜನರ ಕಡೆಯಿಂದ ನಿನ್ನ ಮುಖಕ್ಕೆ ಉಗುಳಿಸಿ ನಾವಿಬ್ಬರು ಒಂದಾಗಬೇಕಾಗುತ್ತದೆ. ಎಚ್ಚರ!
ಅದು ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ.
ಲೇ, ಅಸಾಧ್ಯವೆಂಬುದು ಈ ವೀರರ ಚರಿತ್ರೆಯಲ್ಲೇ ಇಲ್ಲ.
ಹಾಗೆ ನಡೆದಿದ್ದೇ ಆದರೆ ನಮ್ಮೂರ ಕಿನಾಲದಲ್ಲಿ ನಿಮ್ಮಿಬ್ಬರ ಹೆಣ ತೇಲಾಡುತ್ತವೆ. ಲೇ ವೀರ್ಯ, ನನ್ನ ಕಣ್ಣೆದುರಿಗೆ ಕಾಣಬೇಡ, ಹೊರಟು ಹೋಗು.
ಹೋಗ್ತೀನಿ, ಆದ್ರೆ ಒಂದ್ ಮಾತು ಮಂಜುಳಾ, ಪ್ರೀತಿಗೆ ಬೆಲೆ ಕೊಡ್ತೀಯೋ ಇಲ್ಲ ನಿಮ್ಮ ಅಣ್ಣನ ಮಾತಿಗೆ ಬೆಲೆ ಕೊಡ್ತೀಯೋ? ನಿರ್ಧಾರ ನಿಂದು. ಮಾಮ ಬರ್ತೀನಿ, ಮತ್ತೆ ಮತ್ತೆ ಬರ್ತೀನಿ.
ತಂಗಿ, ಅವನ ಮಾತು ಕೇಳಬೇಡ. ನನ್ನ ಮನೆಯ ಮರ್ಯಾದೆ ಕಳೆದು ಬಂದ ಪಾಪಿ ಇವನು.
ಅಣ್ಣ, ಒಬ್ಬರನ್ನು ಪ್ರೀತಿಸಿ ಮತ್ತೊಬ್ಬನ ಕೈಗೆ ಹಿಡಿದ್ರೆ ಈ ಸಮಾಜ ಏನನ್ನುತ್ತೆ ಅಂತ ನಿನಗೆ ಗೊತ್ತು. ನೋಡಣ್ಣ, ಆ ವೀರನೇ ನನ್ನ ಪತಿ ದೇವರು ಅಂತ ತೀರ್ಮಾನ ಮಾಡಿದ್ದೀನಿ. ನಾನಿನ್ನು ಬರ್ತೀನಿ.
ಪತಿದೇವರು. ನಿಮ್ಮಿಬ್ಬರ ತಿಥಿಯನ್ನು ಹೇಗೆ ಮಾಡಬೇಕಂತ ಇನ್ನೊಬ್ಬರ ಕಡೆಯಿಂದ ಕಲಿಯಬೇಕಾಗಿಲ್ಲ.
ತಂಗಿ ನೋಡು, ಇನ್ನೊಂದು ಏನಾದರೂ ನನ್ನ ತಂಗಿಯ ವಿಷಯವೆತ್ತಿದರೆ ಲೇ ವೀರ್ಯ, ನಿನ್ನನ್ನು ಬಿಡುವುದಿಲ್ಲ.
ಅವರ
ಯಾ! ನಿಮ್ಮ ಅತ್ತಿಗೆಯನ್ನ ಕೊಂದ ಸೇಡಿಗಾಗಿ ನನ್ನ ತಂಗಿಯ ಮೇಲೆ ನೀವಿಟ್ಟ ಗುರಿ ಹೇಗೆ ತಪ್ಪಿಸಬೇಕಂತ ಈ ಮುನಿಯಪ್ಪ ಗೌಡನಿಗೆ ಗೊತ್ತೋ?
ಅಣ್ಣ, ಅವ್ರಿಗೆ ಅತ್ತಿಗೆನ ಕೊಲೆ ನೀವೇ ಮಾಡಿದ್ರ ಯಾಕೆ?
ಅವಳ ಸೌಂದರ್ಯ ನನ್ನ ನಿದ್ದೆಗೆಡಿಸಿತ್ತು. ಹಗಲು ಹೊತ್ತು ಅವಳ ಸುಖ ಉಂಡೆ, ರಾತ್ರಿ ಹೊತ್ತು ಅವಳನ್ನು ಮುಗಿಸಿ ಬಿಸಾಕಿದೆ. ಇದೆಲ್ಲ ಮುಚ್ಚಿ ಹೋದ ಕೇಸು. ನೋಡು, ಒಳಗಡೆ ಕೋಟಾ ನೋಟ್ ಇದೆ, ಅದನ್ನು ತೆಗೆದುಕೊಂಡು ಸುರೇಶ್ ಸನದಿಯವರಿಗೆ ಮುಟ್ಟಿಸಿ ಬಾ.
ಆಯ್ತು.